ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನೇ ಬಯಸಿದ ಹೃದಯ ಭಾಗ 30. ಇತಿ ಸಮೃದ್ಧ ಜೀವನಕ್ಕೆ ಹೊಸ ಸದಸ್ಯನ ಆಗಮನದ ಸೂಚನೆಯ ವಿಶೇಷವಾಗಿ ವ್ಯಕ್ತಪಡಿಸಿದಳು ಇತಿ. ಎಲ್ಲರ ಸಂತೋಷ ಎಲ್ಲೆ ಮೀರಿತು. ಜೋಡಿಗಳು ಚೆಕಪ್ ಮಾಡಿಸಿಕೊಂಡು ದೇವಸ್ಥಾನಕ್ಕೆ ಹೋಗಿ ಹೊರಗೆ ಸುತ್ತಾಡಿ ಬರಲು ನಡೆದರು. ಸಮೃದ್ಧ, ನಮಗೆ ಹೆಣ್ಣು ಮಗುವೇ ಆಗುತ್ತಲ್ಲ, ನನ್ನ ಹೊಟ್ಟೆಯಲ್ಲಿ ಅಮ್ಮ ಹುಟ್ಟಿ ಬರುತ್ತಾರಲ್ಲ, ಮಗಳಾಗಿ ಕೊಡಲಾಗದ ಪ್ರೀತಿಯನ್ನು ತಾಯಿಯಾಗಿ ಕೊಡುವೆ. ತನ್ನೊಡಲ ಮೇಲೆ ಕೈ ಇಟ್ಟು ಅವನ ಭುಜಕ್ಕೆ ಒರಗಿದ್ದಳು. ಇಬ್ಬರೂ ದೇವರ ದರ್ಶನ ಮುಗಿಸಿ ಅಲ್ಲೇ ಕಟ್ಟೆಯ ಮೇಲೆ ಕುಳಿತಿದ್ದರು. ಹೌದು ಕಣೆ, ಅತ್ತೆಯೇ ಬರುತ್ತಾರೆ ನನ್ನ ಪುಟ್ಟ ಇತಿ. ನೀನೇ ಒಂದು ಮಗು, ನಿನಗೆ ಇನ್ನೊಂದು ಮಗು. ಅಬ್ಬಾ, ನೆನೆಸಿಕೊಂಡ್ರೆ ನನಗೆ ಈಗಲೂ ಮೈ ರೋಮಾಂಚನವಾಗುತ್ತೆ. ಅವಳ ಕೈ ಹಿಡಿದು ನುಡಿದ. ನಾನೇನು ಮಗುವಲ್ಲ, ನಾನು ದೊಡ್ಡವಳು, ನಿಮ್ಮ ಮಗುವಿಗೆ ತಾಯಿ ಆಗುವವಳು. ಮೋತಿ ಉಬ್ಬಿಸಿ ನುಡಿದಳು ಇತಿ ಅವನ ಮಾತಿಗೆ. ಸರಿ ಸರಿ ಬಿಡು, ಆಳ್ಬೇಡ, ಕಾಡಿಸುವ ಸರದಿ ಅವನದ್ದು. ರೀ, ನನ್ನನ್ನು ಎಂದೂ ದೂರ ಮಾಡಲ್ಲ ತಾನೇ? ಅವಳಿಗೇಕೋ ಅವ್ಯಕ್ತ ಭಯ. ಹುಚ್ಚಿ, ನಾನೇಕೆ ದೂರ ಮಾಡಲಿ? ನಿನ್ನ ಆಗಳಿಗೆ ಬಂದಾಗ ಉಸಿರೇ ಹೋಗುತ್ತೆ ನನ್ನ ದೇಹದಿಂದ. ಈ ಒಂದು ವಾರ ನಾನು ಸತ್ತಿ ಬದುಕಿರುವೆ ಕಣೆ, ಭಾವುಕನಾಗಿ ನುಡಿದ. ಸಾರಿ ರೀ, ನಿಮಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಏನೋ ಮಾಡಲು ಹೋಗಿ ನಿಮಗೆ ನೋವು ಕೊಟ್ಟುಬಿಟ್ಟೆ. ಅವನ ಕೆನ್ನೆಗೆ ಮುತ್ತಿಟ್ಟು ನುಡಿದಳು. ನೀನು ನನ್ನ ರಾಜ್ಕುಮಾರಿ, ಕ್ಷಮೆ ನಿನಗೆ ಸಲ್ಲದು, ಏನಿದ್ರೂ ಸಲ್ಲಾಪ ಓಕೆ. ಅವನ ತುಂಟ ಮಾತುಗಳಿಂದ ಗೆಲುವು ಮಾಡಿದ ಅವಳನ್ನು. ಸರಿ ಬಾ ಹೊರಡೋಣ, ಇಲ್ಲೇ ಊಟ ಮಾಡುವ, ನಿಮ್ಮ ಮನೆಗೂ ಹೋಗಿ ಬರುವ. ಮಾವನಿಗೆ ನಿನ್ನ ಚಿಕ್ಕಮ್ಮನಿಗೆ ಇಶಿಗೆ ವಿಷಯ ತಿಳಿಸ್ಬೇಕಲ್ವಾ? ಮೈಮರೆತು ಕುಳಿತವಳ ತಾನೇ ಎಚ್ಚರಿಸಿದ. ಹೌದಲ್ವಾ ರೀ, ಮರ್ತೇ ಬಿಟ್ಟೆ. ನೀವ್ಯಾಕೆ ಚಿಕ್ಕಮ್ಮನಿಗೆ ಅತ್ತೆ ಅನ್ನೋಲ್ಲ, ಪಾಪ ಅಲ್ವಾ ಅವರು? ಅವ ಒಮ್ಮೆಯೂ ಅವರನ್ನು ಅತ್ತೆ ಅಂದೇ ಇಲ್ಲ. ನನಗ್ಯಾಕೋ ಹಾಗೆ ಕರೆಯಲು ಇಷ್ಟ ಇಲ್ಲ, ಮುಖ ಚಿಕ್ಕದು ಮಾಡಿ ನುಡಿದ. ನಿಮ್ಮಿಷ್ಟ ಬಿಡಿ. ಅಪ್ಪನಿಗೆ ಇಶಿತಾ ವಿಷಯ ಹೇಗೆ ಹೇಳಿದ್ರಿ? ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಲ್ವಾ? ತನ್ನ ಗಂಡ ಅದೇಗೆ ಎಲ್ಲ ಕಾರ್ಯನಿರ್ವಹಿಸುವ ಎಂಬ ಕುತೂಹಲ ಅವಳಿಗೆ. ಮಾವನಿಗೆ ಆಗಲೇ ಇಶಿ ಮೇಲೆ ಅನುಮಾನ ಇತ್ತು. ವಾರವಾದರೂ ಗಂಡನಿಗೆ ಫೋನ್ ಮಾಡಿಲ್ಲ, ಮಾತಿಲ್ಲ, ಕತೆ ಇಲ್ಲ ಎಂದು. ನನಗೂ ನನ್ನ ಬಗ್ಗೆ ಹೇಳಿಕೊಳ್ಳುವುದಿತ್ತು. ಹಾಗಾಗಿ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ತಿಳಿಸಿದೆ. ಮೊದಲು ಬೇಸರವಾದರೂ ಒಟ್ಟಾರೆ ಅವಳು ಚೆನ್ನಾಗಿದ್ದಾಳೆ ಎಂದು ಸುಮ್ಮನಾದರು. ಗಂಡನ ಜಾಣ್ಮೆಗೆ ಒಮ್ಮೆ ಹೆಮ್ಮೆ ಪಟ್ಟಳು ಅವಳು. ಇಬ್ಬರ ಸವಾರಿ ನಿಂತದ್ದು ಪ್ರತಿಷ್ಠಿತ ಹೋಟೆಲ್ ಎದುರು. ಇತಿ, ನಿನಗೆ ಏನು ಬೇಕೋ ಅದನ್ನು ಆರ್ಡರ್ ಮಾಡು. ನಾವಿಬ್ಬರೂ ಇದೇ ಮೊದಲ ಬಾರಿ ಅಲ್ವೇ ಹೋಟೆಲ್ಗೆ ಬಂದಿರೋದು. ಮೆನು ಕಾರ್ಡ್ ಅವಳತ್ತ ಕೊಟ್ಟು ನುಡಿದವ. ಇಲ್ಲ, ನಾವಿಬ್ಬರೂ ಇಲ್ಲಿಗೆ ಬಂದಿಲ್ಲ, ನಿಮ್ಮ ಮಗಳ ಕಾರಣ ನನ್ನ ಕರೆದುಕೊಂಡು ಬಂದಿದ್ದೀರಾ, ನೀವೇ ಆರ್ಡರ್ ಮಾಡಿ ಮತ್ತೆ ಅವನತ್ತಲೇ ನೀಡಿದಳು. ಈ ಥರ ಎಲ್ಲ ಮಾಡೋದು ಯಾವಾಗ ಕಲಿತೆ ಎಂದವ ಒಂದೆರಡು ಫುಡ್ ಆರ್ಡರ್ ಮಾಡಿದ. ಮತ್ತೆ ನಾನು ಸಾಫ್ಟ್ ಆದರೆ ನಮ್ಮ ಮಗುವೂ ಸಾಫ್ಟಾಗಿ ಬಿಡುತ್ತೆ, ಅದಕ್ಕೆ ನಾನು ಸ್ವಲ್ಪ ರೂಢ್ ಆಗ್ತೀನಿ ಎಂದವಳ ಪರಿಗೆ ಅವನ್ನ ಬಿಟ್ಟ. ಯಾಕೆ ನಗೋದು ಎಂದವಳ ಮುಂದೆ ಆರ್ಡರ್ ಮಾಡಿದ ಫುಡ್ ಬಂದಿತ್ತು.
ನೀನು ಎಲ್ಲದರಲ್ಲೂ ಮುಗ್ದೆ ಬಿಡು, ಊಟ ಮಾಡು ಎಂದವ ತನ್ನಷ್ಟಕ್ಕೆ ತಾನು ತಿನ್ನತೊಡಗಿದ. ಯಾಕೆ ಹೀಗೆ ಮುಖ ನೋಡುತ್ತಾ ಕುಳಿತೆ, ಊಟ ಮಾಡು ಎಂದ ನಿಮಿಷಗಳಾದರೂ ತನ್ನನ್ನೇ ನೋಡುತ್ತಿದ್ದ ಹೆಂಡತಿಗೆ. ನನಗೆ ಇದು ಹೇಗೆ ತಿನ್ನಬೇಕೋ ತಿಳಿಯದು, ತನ್ನೆದುರಿದ್ದ ಚೈನೀಸ್ ತಿಂಡಿ ನೋಡುತ್ತಾ ನುಡಿದಳು. ನಿನ್ನ ಇಷ್ಟ, ಹೇಗಾದರೂ ತಿನ್ನು, ಯಾರೂ ಏನೂ ಅನ್ನಲ್ಲ, ಬೇಡ ಇರು ಎಂದವ ತಾನೇ ತಿನ್ನಿಸತೊಡಗಿದ. ಸುಮ್ಮನೆ ತಿಂದಳವಳು. ಚೆನ್ನಾಗಿತ್ತಾ, ಬೇರೆ ಏನಾದರೂ ಬೇಕಾ? ಊಟ ಮುಗಿಸಿ ಕೇಳಿದ. ಅದೂ ಅವನ ಕಡೆಗೊಮ್ಮೆ ಮೆನು ಕಡೆಗೊಮ್ಮೆ ನೋಡಿದ್ಲು. ಏನು? ಅವಳತ ಮೆನು ಕೊಟ್ಟು ಕೇಳಿದ. ಅದು ಪಿಜ್ಜಾ ಅಂತಾರಲ್ಲ, ಅದೇಗಿರುತ್ತೆ ಟೇಸ್ಟ್ ಮಾಡಬೇಕು, ಮುಗ್ಧವಾಗಿ ನುಡಿದವಳ ಕೆನ್ನೆಗೆ ಕಂಡು ಕಾಣದಂತೆ ಒಂದು ಮುತ್ತಿಟ್ಟ ಪಿಚ್ಚ ತರಿಸಿದ. ಛೀ, ಇದು ಚೆನ್ನಾಗಿಲ್ಲ, ಟಿವಿಲಿ ಅದೆಷ್ಟು ಚೆನ್ನಾಗಿ ತೋರಿಸ್ತಾರೆ, ಒಂದೇ ಬೈಟಿಗೆ ಬಿಟ್ಟು ಬಿಟ್ಲು. ಅದು ಹಾಗೆ ನೋಡುವುದಕ್ಕೆ ಮಾತ್ರ ಚೆಂದ, ಬಾ ಹೋಗೋಣ ಎಂದು ಹೊರಟವನ್ನ ಕೈ ಹಿಡಿದು ಕೂರಿಸಿ, ಊಟ ವೇಸ್ಟ್ ಮಾಡಬಾರ್ದು ತಿನ್ನಿ ಎಂದು ಅವನಿಗೆ ತಿನ್ನಿಸಿದ್ಲು. ನಂತರ ಪಯಣ ಇತಿಯ ಮನೆ ಕಡೆಗೆ. ಹೂವಿನ ಸಂತೆಗೆ ಬಂದಿರೋ ಗಾಳಿಗೆ ನಿನ್ನದೇ ಯೋಚನೆ ನಿನ್ನದೇ ಯೋಚನೆ, ಕಣ್ಣಿನ ಅಂಚಿಗೆ ಬಂದಿರೋ ಮೋಡಕ್ಕೆ ನಿನ್ನದೇ ಯೋಚನೆ. FM ತನ್ನಷ್ಟಕ್ಕೆ ತಾನು ಆಡುತ್ತಿತ್ತು. ಗಂಡನ ಭುಜಕ್ಕೆ ಒರಗಿ ಕಣ್ಮುಚ್ಚಿದ್ಲು ಇತಿ. ನಿಧಾನವಾಗಿ ಹೆಂಡತಿಯನ್ನು ತವರಿಗೆ ಕರೆತಂದ ಸಮೃದ್ಧ. ಏನಮ್ಮ ಇತಿ, ನಮ್ಮನ್ನು ಮರೆತಿರೋ ಹಾಗಿದೆ. ಇಲ್ಲಿಂದ ಹೋಗಿ 1.5 ತಿಂಗಳಾದರೂ ಒಂದು ಫೋನಿಲ್ಲ. ಅಳಿಯಂದ್ರು ಬಂದು ಮಾತಾಡಿಸ್ಕೊಂಡು ಹೋದರು. ಬಾಗಿಲಲ್ಲಿ ನೇತ್ರ ರಾಗ ತೆಗೆದ್ರು. ಇಲ್ಲ ಚಿಕ್ಕಮ್ಮ, ಸ್ವಲ್ಪ ಬ್ಯುಸಿ ಇದ್ದೆ, ಮುಜುಗರದೆ ನುಡಿದ್ಲು. ಯಾಕೋ ಒಂದು ತರಹದ ಮುಜುಗರ ಇನ್ನೂ ಇದೆ ಅವಳಿಗೆ. ಬಾರಪ್ಪ ಸಮೃದ್ಧ, ಇತಿ ಬಾ. ಜಯರಾಜ್ ಸಹ ಮನೆಯಲ್ಲೇ ಇದ್ದಿದ್ರಿಂದ ಅವರನ್ನು ಆಹ್ವಾನಿಸಿದರು. ಇಶಿತಾ ಕೆಲಸಕ್ಕೆ ಹೋಗಿದ್ಲು. ಅಪ್ಪ ಹೇಗಿದ್ದೀರಾ? ಅವರ ತೆಕ್ಕೆಗೆ ಬಿದ್ದ ಮೇಲೆ ಯಾರೂ ಬೇಡ ಅವಳಿಗೆ. ಏನಾದರೂ ವಿಶೇಷ ಇದೆಯೇನೆ? ಮುಖದಲ್ಲಿ ಕಳೆ ಬಂದಿದೆ, ಟೀ ಕೊಡುತ್ತಾ ನುಡಿದರು ನೇತ್ರ. ಹೌದು ಎಂಬಂತೆ ತಲೆ ಆಡಿಸಿದ್ಲು. ಅಪ್ಪನ ಕಣ್ಣುಗಳು ತುಂಬಿದ್ವು. ಚಿಕ್ಕಮ್ಮ ಹಿಡಿದಿದ್ದ ಟ್ರೇಯನ್ನೇ ಬಿಟ್ಟು ಅವಳನ್ನು ತಬ್ಬಿಬಿಟ್ರು. ಎಂತಹ ಖುಷಿ ವಿಚಾರ ಹೇಳಿದೆ ಐತಿ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ ಕಣೆ, ಅಕ್ಕನನ್ನೇ ಮರಳಿ ಕೊಟ್ಟುಬಿಡು, ಕಣ್ಣೀರು ಹಾಕಿದ್ರು. ಇತಿ, ನೀನೇ ಚಿಕ್ಕ ಮಗು ಕಣೆ, ನಿನ್ನ ಒಡಲಲ್ಲಿ ಮಗು, ಚಿಕ್ಕ ಮಕ್ಕಳಂತೆ ಅತ್ತು ಬಿಟ್ರು ಜಯರಾಮ್. ಅಪ್ಪ ಅಮ್ಮ, ನಿಮ್ಮ ಖುಷಿಗೆ ನನಗೆ ಅರ್ಥ ಆಗುತ್ತೆ, ಇವಾಗ ಅಳಬೇಡಿ, ತಾನೂ ಕಣ್ಣೀರು ಹಾಕುತ್ತಾ ನುಡಿದಳು. ನೀನು ನನ್ನ ಅಮ್ಮ ಅಂದೀಯ, ಸಾಕು ಕಣೆ ನನಗೆ ಎಂದು ಇತಿಯ ಹಣೆಗೆ ಮುತ್ತಿಟ್ಟು ಸ್ವೀಟ್ ತರಲು ಓಡಿದರು. ಕಣ್ಣೀರಲ್ಲವೇ ಇದು ಆನಂದ ಬಾಷ್ಪ. ಅವರು ಹಣೆಗೆ ಹೂ ಮುತ್ತಿಟ್ರು. ಎಲ್ಲರಿಗೂ ಸಿಹಿ ತಿನ್ನಿಸಿದ್ರು ನೇತ್ರ. ಎಲ್ಲರಿಗೂ ಮತ್ತೊಮ್ಮೆ ಹರಟೆ ಹೊಡೆದು ಸಂಜೆವರೆಗೂ. ಸಂಜೆ 5ಕ್ಕೆ ಇಶಿ ಸಹ ಬಂದ್ಲು. ಅವಳು ವಿಷಯ ತಿಳಿದು ಅಕ್ಕನನ್ನು ಸಾಕಷ್ಟು ಮುದ್ದಿಸಿ ರೇಗಿಸಿಬಿಟ್ಲು. ಅವಳು ಮೊದಲಿನಿಂತಾಗಲೂ ಕಷ್ಟಪಡುತ್ತಿದ್ಲು, ತನ್ನ ಹೆತ್ತವರಿಗಾಗಿ ಬದಲಾಗುತ್ತಿದ್ಲು. ರಾತ್ರಿಯ ಊಟವನ್ನು ಅಲ್ಲೇ ಮುಗಿಸಿ ಮನೆಗೆ ಹೊರಟಿತ್ತು ಜೋಡಿ. ಅತಿ ಖುಷಿಯಿಂದ. ತನ್ನ ಹೆಂಡತಿ ಜೊತೆ ಇರುವಾಗ ಬೇರೇನು ಬೇಡ ಅವನಿಗೆ. ಅವನ ಹೆಗಲೆ ಸ್ವರ್ಗ ಅವಳಿಗೆ. ಇವಾಗೇನು ಮಾಡ್ತೀಯಾ? ನಾನು ಅವರಿಬ್ಬರ ಮಧ್ಯೆ ಕಂದಕ ಇದ್ದಾಗಲೇ ದೂರ ಮಾಡು ಅಂದರೆ ತುಂಬ ಪ್ರೀತಿ ಮಾಡಲಿ ಆಮೇಲೆ ದೂರ ಮಾಡುವ ಎಂದೆ. ಆದರೆ ಈಗ ಅವರ ಪ್ರೀತಿಯ ಫಲ ನೋಡಿದೆಯಾ? ಇವಾಗ ಅವರನ್ನು ಹೇಗೆ ದೂರ ಮಾಡ್ತೀಯಾ? ರೇಖಾ ಕೋಪದಿಂದ ಕುದಿಯುತ್ತಿದ್ರು. ನೋ ಮಾಮ್, ನನ್ನ ಬಳಿ ಕೊನೆ ಅಸ್ತ್ರ ಇದೆ, ಶಾಂತವಾಗಿ ನುಡಿದಳು ಮಾನು. ಏನು ಇನ್ನೂ ಇದೆಯಾ? ಏನದು? ರೋಷದಿ ಕೇಳಿದವರಿಗೆ ತನ್ನ ಕೆಟ್ಟ ಪ್ಲಾನ್ ವಿವರಿಸಿದ್ಲು. ಇಲ್ಲ, ಇದಕ್ಕೆ ಯಾವುದೇ ಕಾರಣಕ್ಕೂ ನಾನು ಕೈ ಜೋಡಿಸಲ್ಲ. ನನಗೆ ಇತಿ ಬೇಕು, ನಿನಗೆ ಸಮೃದ್ಧ ನಿನಗೆ ಬೇಕು. ಇದರ ನಡುವೆ ಅವಳ ಮಗುಗೆ ಏನಾದರೂ ಪರವಾಗಿಲ್ಲ, ಆದರೆ ನನ್ನ ಇತಿಗೆ ತೊಂದರೆ ಕೊಡುವ ಯಾವ ಕೆಲಸವನ್ನು ನಾನು ಮಾಡಲು ಬಿಡಲ್ಲ. ಅಕ್ಷರಶಃ ಹುಚ್ಚನಂತೆ ಕಿರ್ಚಿಬಿಟ್ಟ ನಿತಿನ್. ಆಫೀಸ್ ಬಳಿಯ ಒಂದು ಹೋಟೆಲ್ನಲ್ಲಿ ಮೀಟಿಂಗ್ ಮಾಡ್ತಿದ್ರು. ನಿತಿನ್ ಯಾರ ಕಣ್ಣಿಗೂ ಕಾಣಿಸಬಾರದಲ್ಲ. ನಾನು ಬೇರೆಯದೇ ಉಪಾಯ ಹೇಳ್ತೇನೆ. ನನ್ನ ಮಗನಿಗೆ ಸಾನ್ನಿಧ್ಯ ಮತ್ತು ಅವಳ ಪಾಲಿನ ಆಸ್ತಿ ಬೇಕು ಅವರು ಇದ್ದ ರೂಮಿನೊಳಗೆ ಅಂದಲೇ ನುಡಿದ ತೇಜಸ್ವಿ. ಪ್ರೀತಮ್ ತಂದೆ, ಬಾವಾ ನೀವು ಇದ್ದೀರಾ ಈ ಆಟದಲ್ಲಿ? ರೇಖಾ ಗಾಬರಿ ಬಿದ್ದರು. ಹೌದು, ಅವರದೇನು ಕಮ್ಮಿ ಆಸ್ತಿಯೇ? ನನಗೂ ಆಸೆ ಇದೆ. ಅವನ ಕೆಟ್ಟ ಕೆಲಸಗಳ ಇಂಚಿಂಚು ವಿವರಿಸಿದ. ಸರಿ, ಮೊದಲು ನಮ್ಮ ಕೆಲಸ ಇತಿ ಸಮೃದ್ಧ ದೂರ ಮಾಡೋದು. ಇದಿಷ್ಟಾದರೆ ನಮ್ಮ ಆಸೆಗಳು ತಾನಾಗೆ ಈಡೇರುತ್ತೆ ನಿಪುಣಳಂತೆ ನುಡಿದಳು ಮಾನು. ಅಂತೂ ನಾಲ್ಕು ಜನ ಖಳನಾಯಕರು ಸೇರಿ ಬಲೆಯೊಂದನ್ನು ತಯಾರಿಸಿದ್ದಾರೆ. ಮೇಲುನೋಟಕ್ಕೆ ನಾಲ್ವರದು ಒಂದೇ ಪ್ಲಾನಂತೆ ಕಂಡರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಅದರಲ್ಲಿ ಮತ್ತೊಂದು ಪ್ಲಾನ್ ಇಟ್ಟರವರೆಷ್ಟೋ. ಕಾಲ ಬಂದಾಗಲೇ ತಿಳಿಯಬೇಕಿದೆ ದೈವದ ಆಟ ಯಾರ ಕಡೆಗಿದೆಯೋ. ಅಯ್ಯೋ, ನನ್ನ ನೋಡೋದು ನೋಡು, ತಿನ್ನೋ ಹಾಗೆ ಹಂಗೆ ನೋಡಬೇಡ, ನನಗೆ ನಾಚಿಕೆ ಆಗುತ್ತೆ. ಅಯ್ಯೋ ತೂ ಹೋಗಿಪ್ಪ. ತನ್ನ ಫೋನಿನಲ್ಲಿದ್ದ ತಮ್ಮಿಬ್ಬರ ಸೆಲ್ಫಿ ಜೊತೆ ಮಾತನಾಡುತ್ತಿದ್ಲೆ ಸಾನು. ಏನಂದ್ರಿ? ಹೋ, ನೀವೇನು ಸುಂದ್ರನಾ? ನನ್ನ ಕಂಡ್ರೆ ಗುರ್ರಂತೀರಾ? ನಿಮಗೆ ನನ್ನ ಸ್ಕೂಟಿನೇ ಬೇಕಿತ್ತಾ? ಹೀಗೆ ಮುಂದುವರಿಯಿತವಳ ಮಾತು. ಮದುವೆ ನಾವೇ ಮಾಡಿಸ್ಬೇಕೋ ಅಥವಾ ತಾವೇ ಮಾಡ್ಕೋತೀರೋ? ಹಿಂದಿನಿಂದ ಬಂದ ಧ್ವನಿಗೆ ಬೆಚ್ಚಿ ಫೋನ್ ಬಚ್ಚಿಟ್ಲು. ಅತ್ತಿಗೆ, ಅದು ಅದು ತಡಬಡಿಸಿ ಎದ್ದು ನಿಂತಳು. ಅದು ಅಲ್ಲ, ಅವರು ಹೆಸರೇನು? ಎಷ್ಟು ದಿನದಿಂದ ನಡೀತಿದೆ? ಮೆಲ್ಲಗೆ ಅವಳತ್ತ ಬಂದಳು ಇತಿ. ಅದು ಅತ್ತಿಗೆ, ಅಣ್ಣನಿಗೆ ಹೇಳಬೇಡಿ, ಹೆಸರು ಋತ್ವಿಕ್ ಅಷ್ಟೇ ಗೊತ್ತಿರೋದು, ಇನ್ನೂ ಒನ್ ಸೈಡ್ ಅಷ್ಟೇ. ಅತ್ತಿಗೆ ಮುಂದೆ ಕುಳಿತು ನೋಡಿದ್ಲು. ಓ ಹೌದಾ, ಫೋಟೋ ತೋರಿಸು ನೋಡುವ ಎಂದು ಕೇಳಿದವಳಿಗೆ ತನ್ನ ಫೋನಲ್ಲಿದ್ದ ಫೋಟೋ ತೋರಿಸಿ ಅವರಿಬ್ಬರ ಭೇಟಿಯಿಂದ ಹಿಡಿದು ಇಲ್ಲಿಯವರೆಗೂ ನಡೆದನ್ನ ವಿವರಿಸಿದ್ಲು. ಇತಿ ಜೋರಾಗಿ ನಕ್ಕಲು. ಯಾಕೆ ನಗೋದು ಅತ್ತಿಗೆ? ಮುನಿಸ ತೋರಿದ್ಲು. ಅಲ್ಲ ಕಣೋ, ಒಂದೇ ಭೇಟಿಗೆ ಪ್ರೀತಿ, ಎರಡೇ ಭೇಟಿಗೆ ಇಷ್ಟೊಂದು ಮುಂದುವರೆದಿದೆಯಾ? ಅವಳಿಗೆ ಆಗಿರುವುದು ಪ್ರೀತಿಯೋ ಆಕರ್ಷಣೆಯೋ ತಿಳಿಯಬೇಕಲ್ಲ. ಇಲ್ಲ, ನನ್ನದು ಪ್ಯೂರ್ ಲವ್ ಅತ್ತಿಗೆ, ಲವ್ ಎಟ್ ಫಸ್ಟ್ ಸೈಟ್ ಅವನ ನೆನೆದು ನುಡಿದಳು. ಇವರು ಚೌಧರಿ ಕಂಪನಿಯ CEO ಮಗ ಋತ್ವಿಕ್ ಚೌಧರಿ ಎಂದು ಅವನೊಂದಿಗೆ ನಡೆದ ಮೀಟಿಂಗ್ ಬಗ್ಗೆ ತಿಳಿಸಿದಳು ಇತಿ. ಹೌದಾ ಅತ್ತಿಗೆ, ಅಣ್ಣನಿಗೆ ಒಳ್ಳೆಯ ಅಭಿಪ್ರಾಯ ಇದೆಯಾ? ಅಣ್ಣನೇ ಮುಖ್ಯವಲ್ಲವೇ? ಇಲ್ಲ ಇಲ್ಲ, ನಿಮ್ಮ ಅಣ್ಣನಿಗೆ ಅವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದೆ ಎಂದು ಹೆದರಿಸಿದವಳು ಅವಳ ಅಳುಮುಖ ನೋಡಿ ಇದ್ಯಾ ಸತ್ಯ ತಿಳಿಸಿದ್ಲು. ಒಂದು ಸ್ವಲ್ಪ ಹೊತ್ತು ಅತ್ತಿಗೆ ನಾದಿನಿ ಹರಟೆ ಹೊಡೆದರು. ಸಮೃದ್ಧ ಬಂದು ಕರೆದ ಮೇಲೆಯೇ ಅವಳು ತನ್ನ ರೂಮಿಗೆ ತೆರಳಿದ್ದು. ಇಬ್ಬರೂ ಸಂತೃಪ್ತಿಯಿಂದ ಮಲಗಿದ್ರು. ನೂರಾರು ಕನಸುಗಳ ಹೊತ್ತು, ನಾಳೆಯ ದಿನದ ಚಿಂತೆಯ ಮರೆತು. ಇತಿ ಸಮೃದ್ಧ ಜೀವನ ಯಾರ ಚಿಂತೆಯೂ ಇಲ್ಲದೆ ಸುಗಮವಾಗಿ ನಡೆಯುತ್ತಿತ್ತು. ಇತಿಯನ್ನು ಬಹು ಆಸ್ತೆಯಿಂದ ನೋಡಿಕೊಳ್ಳುತ್ತಿದ್ದ ಸಮೃದ್ಧ ಅವಳ ಯಾವ ಕೊರತೆಯನ್ನು ಇಲ್ಲಗಳಿಯದಂತೆ ನೋಡಿಕೊಳ್ಳುತ್ತಿದ್ದ. ಮನೆಯವರೂ ಅಷ್ಟೇ, ಯಾವುದಕ್ಕೂ ಅವಳಿಗೆ ಕೊರತೆ ಮಾಡಲಿಲ್ಲ. ಅವಳು ಅಷ್ಟೇ ಮನೆಯವರ ಅತಿ ಪ್ರೀತಿ ಕಾಳಜಿಗೆ ಸೋತು ಹೋಗಿದ್ಲು. ಇತಿ, ಇವಾಗ ನಿನಗೆ ಸ್ವಲ್ಪ ವಾಮಿಟ್ ಕಡಿಮೆ ಆಗಿದೆ ಅಲ್ವಾ? ರಾತ್ರಿ ಊಟಕ್ಕೆ ಕುಳಿತಾಗ ಕೇಳಿದರು ತಾರಾ. ಇಲ್ಲ ಅತ್ತೆ, ಮೊದಲು ದಿನಕ್ಕೆ 2-3 ಬಾರಿ ಆಗ್ತಾಯಿತ್ತು, ಈಗ ವಾರದಿಂದ ದಿನಕ್ಕೆ 5-6 ಬಾರಿ ಆಗ್ತಾಯಿದೆ. ತಿಂಡಿ ಊಟದ ವಾಸನೆಯೂ ಸೇರ್ತಾ ಇಲ್ಲ, ಜಾಸ್ತಿ ಹೊತ್ತು ನಿಲ್ಲೋಕ್ಕೂ ಆಗಲ್ಲ. 3 ತಿಂಗಳಿಗೆ ಬಿದ್ದ ಮೇಲೆ ಅವಳ ಸುಸ್ತು ಇನ್ನೂ ಜಾಸ್ತಿ ಆಗಿದೆ. ಕೆಲವರಿಗೆ ಹಾಗೆ ಏನೂ ಆಗಲ್ಲ, ಊಟ ಸೇರಲ್ಲ ಅಂತ ಊಟ ಮಾಡದೇ ಇರುವ ಹಾಗಿಲ್ಲ.
ಇನ್ನೊಂದು ತಿಂಗಳು ಸಹಿಸ್ಕೊ, ಎಲ್ಲ ಸರಿ ಹೋಗುತ್ತೆ. ಜಾಸ್ತಿ ಸುಸ್ತಾಗೋ ಕೆಲಸ ಏನೂ ಮಾಡೋದು ಬೇಡ. ಸಮೃದ್ಧ ಆಫೀಸ್ನಲ್ಲಿ ಅವಳಿಗೆ ಜಾಸ್ತಿ ಕೆಲಸ ಕೊಡ್ತೀಯಾ? ಮಗನತ್ತ ತಿರುಗಿ ನುಡಿದರು ಲಕ್ಷ್ಮಿ. ಇಲ್ಲ ಮಾಮ್, ಅವಳನ್ನು ಯಾವುದಕ್ಕೂ ನನ್ನ ಕ್ಯಾಬಿನ್ಗೆ ಕರೆಸಿಕೊಳ್ಳಲ್ಲ. ನಾನೇ ಅವಳ ಬಳಿ ಹೋಗ್ತೀನಿ. ಪಾಪ ಅವ ಅವಳಿಂದ ಬೇಕಾದ ಫೈಲ್ ಪಡೆಯಲು ಅವಳ ಬಳಿಯೇ ಹೋಗುತ್ತಿದ್ದ. ಹೆಂಡತಿ ನಡೆದರೆ ಮಗು ಎಲ್ಲಿ ಸವೆದು ಬಿಡುತ್ತೋ ಎಂದು ಅವ ಅವಳನ್ನು ನಡೆಯಲು ಬಿಡುತ್ತಿಲ್ಲ. ಅವಳ ಕ್ಯಾಬಿನಲ್ಲೇ ಊಟವೂ ಸಹ. ಅವಳಿನ್ನು ಮುಂದೆ ಆಫೀಸ್ ಬರಲ್ಲ, ನೀನೇ ಎಲ್ಲವೂ ನೋಡ್ಕೊ. ಇಲ್ಲವೇ ಸಮರ್ಥ್, ಸಾರ್ಥಕ್, ಮಾನು ಯಾರಿಗಾದರೂ PA post ಕೊಡು. ಅವಳು ಮನೆಯಲ್ಲೇ ಇರಲಿ. ನಾರಾಯಣ್ ನುಡಿದರು. ಅವರ ಮಾತಿಗೆ ಸಮೃದ್ಧ ಮುಖ ಗಡ್ಗೆ ಆಯಿತು. ಇಲ್ಲ, ಏನೂ ಬೇಕಿಲ್ಲ. ನಾನೇ ಅವಳನ್ನು ನನ್ನ ಕ್ಯಾಬಿನ್ಗೆ ಶಿಫ್ಟ್ ಮಾಡ್ಕೋತೀನಿ. ಅವಳೆಲ್ಲೂ ಇಲ್ಲೇ ಇರೋದು ಬೇಡ, ನನ್ನ ಜೊತೆಯೇ ಇರಲಿ. ಬೇಕಿದ್ರೆ 5 ತಿಂಗಳಿಗೆ ತುಂಬಿದಾಗ ಮನೆಯಲ್ಲಿ ಇರಲಿ. ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ. ಸದ್ಯಕ್ಕೆ ಚೌಧರಿ ಗ್ರೂಪ್ ಆಫ್ ಕಂಪನೀಸ್ನ ಒಂದು ಡೀಲ್ ಇದೆ, ಅದು ಮುಗಿಯಲು ಇನ್ನೊಂದು ತಿಂಗಳಿದೆ. ಅಷ್ಟರವರೆಗೂ ಇವಳು ನನ್ನ ಜೊತೆಗಿರಬೇಕು. ಚಿಕ್ಕ ಮಗುವಿನಂತೆ ಮುಖ ಊದಿಸಿ ನುಡಿದವನ ಪರಿಗೆ ಪರಿಶುದ್ಧ ಪ್ರೀತಿಗೆ ನಕ್ಕು ಬಿಟ್ಟರೆಲ್ಲ. ಲೋ ಮೊಮ್ಮಗನೇ, 7 ತಿಂಗಳಿಗೆ ನಿನ್ನ ಹೆಂಡತಿ ತವರಿಗೆ ಹೋಗ್ತಾಳೆ, ಆಗ ಏನು ಮಾಡ್ತೀಯಾ? ಶಿವಪ್ರಸಾದ್ ನಕ್ಕು ಬಿಟ್ರು. ಏನು ಅಲ್ಲಿಗೆ? ಇಲ್ಲಪ್ಪ, ನಾನು ಕಳಿಸಲ್ಲ. ಅಲ್ಲಿ ಬಹಳ ಜನ ಇಲ್ಲ. ಇವಳ ಚಿಕ್ಕಮ್ಮ, ಇಶಿ, ಮಾವ ಅಷ್ಟೆ. ಇಲ್ಲಿ ತುಂಬ ಜನ ಇದ್ದಾರೆ, ಚೆನ್ನಾಗಿ ನೋಡ್ಕೋತಾರೆ, ಇಲ್ಲೇ ಇರ್ತಾಳೆ ಅವಳು ಎಂದು ಹುಸಿ ಕೋಪದಿ ನುಡಿದವ ರೂಮಿಗೆ ನಡೆದ. ಇತಿ, ನೀನೇನು ಬೇಜಾರು ಮಾಡ್ಕೋಬೇಡ, ಅವನಾಗೆ ನೀನು ಸ್ವಲ್ಪ ಹುಷಾರಲ್ಲಿರು, ತಲೆ ನಿವರಿಸಿ ನುಡಿದರು ಕಲ್ಪನಾ. ನಕ್ಕು ತನ್ನ ಗಂಡನ ಹಿಂಬಾಲಿಸಿದ್ಲು. ಯಾಕೆ ನಮ್ಮ ಹೀರೋ ಬೇಜಾರಲ್ಲಿರೋದು? ಬಾಲ್ಕನಿಯಲ್ಲಿ ನಿಂತವನ ಹಿಂದೆ ನಿಂತು ಕೇಳಿದ್ಲು ಇತಿ. ಯಾಕೆ ಅಂತ ಗೊತ್ತಿಲ್ವಾ? ನೀನು ಹೋಗ್ತೀಯಾ? ಅವಳ ಮುಖವ ಬೊಗಸೆಯಲ್ಲಿ ಹಿಡಿದು ಕೇಳಿದ. ಮತ್ತೆ ನನಗೂ ಆಸೆ ಇರಲ್ವಾ ಅಮ್ಮನ ಮನೆಯಲ್ಲಿ ಮೊದಲ ಡೆಲಿವರಿ ಆಗಬೇಕಂತ? ಅವನ ಕಾಡಿಸಲು ನುಡಿದಳು. ಮತ್ತೆ ನಾನು ಇಲ್ಲೇ ಇರಬೇಕಾ? ಬರೋದು ಯಾವಾಗ? ಅದಾಗಲೇ ಎಂದೋ ಬರುವ ದಿನ ನೆನೆದು ದುಃಖಿಸಿದನವ. 7 ತಿಂಗಳಿಗೆ ಹೋದರೆ ಡೆಲಿವರಿ ಆಗಿ 9 ತಿಂಗಳು ಅಲ್ಲೇ ಇರಬೇಕು. ಅವಳ ಒಂದೇ ಮಾತಿಗೆ ಹೌಹಾರಿ ಬಿಟ್ಟನವ. ಏನು 1 ವರ್ಷನಾ? ಇಲ್ಲ, ನೀನು ಹೋಗಬೇಡ ಕಣೆ ಪ್ಲೀಸ್. ಅವಳನ್ನು ಗಟ್ಟಿಯಾಗಿ ಹಿಡಿದು ನುಡಿದನವ. ಇಲ್ಲ ರೀ, ನಾನು ನಿಮ್ಮನ್ನು ಬಿಟ್ಟು ಹೋಗಲ್ಲ. ನನ್ನ ಜೊತೆ ನೀವೊಬ್ಬರೇ ಇದ್ದರೆ ಸಾಕು, ಜೀವವನ್ನೇ ಬಿಟ್ಟು ಬಿಡಲು ಸಿದ್ಧ. ಅವಳ ಮಾತು ಮುಗಿಯುವ ಮುನ್ನವೇ ಅವಳ ತುಟಿಯ ಮೇಲೆ ಕೈ ಇಟ್ಟ. ನೀನು ಎಂದಿಗೂ ಆ ಮಾತುವ ನುಡಿಯುವ ಹಾಗಿಲ್ಲ ಇತಿ, ನೀ ನನ್ನ ಜೀವ. ಇನ್ನಷ್ಟು ಗಟ್ಟಿಯಾಗಿ ತಬ್ಬಿದನವ. ಅದೆಷ್ಟು ಹೊತ್ತು ಹಾಗೆ ಇದ್ದರು. ಅವಳಿಗೂ ಅವನ ಪ್ರೀತಿ ಒಂದೇ ಅಲ್ಲವೇ ಆಸರೆ. ಕೊನೆಗೆ ಅವನೇ ಎಚ್ಚೆತ್ತು ಚಳಿ ಇದೆ ಎಂದು ಒಳ ಕರೆದುಕೊಂಡು ಬಂದ. ಇತ್ತೀಚೆಗೆ ಹುಡುಗಿಗೆ ಜಾಸ್ತಿಯೇ ನಿದ್ದೆ. ಅವನು ಎದ್ದು ತನ್ನ ಜಿಮ್ ಮುಗಿಸಿ ಸ್ನಾನಕ್ಕೆ ಹೋದ ಮೇಲೆ ಏಳುತ್ತಿದ್ದಳು. ಇಂದು ಅವನು ಹೋದ ಮೇಲೆ ಅವಳು ತನ್ನ ಬಟ್ಟೆಗಾಗಿ ಕಬೋರ್ಡ್ ಹುಡುಕುವಾಗ ಕಣ್ಣಿಗೆ ಬಿದ್ದಿತ್ತು ಆ ಫೈಲ್. ಯಾವುದೆಂದು ತೆಗೆದು ನೋಡಿದವಳಿಗೆ ಉಸಿರು ನಿಂತ ಅನುಭವ. ಅದು ಅವರಿಬ್ಬರ ಕಾಂಟ್ರಾಕ್ಟ್ ಫೈಲ್. 1 ವರ್ಷದ ಅಗ್ರಿಮೆಂಟ್, ಮಗು, ಜವಾಬ್ದಾರಿ ಎಲ್ಲವ ಓದಿದವಳು ಕಣ್ಣೀರು ಹರಿಸುತ್ತಿದ್ಲು. ಮತ್ತವಳ ಸಾಲ. ಅವನು ಅದರ ಬಗ್ಗೆ ಇದುವರೆಗೂ ಮಾತನಾಡಿಯೇ ಇಲ್ಲವಲ್ಲ. ಅದು ಸಮರ್ಥ್ ಕುತಂತ್ರ ಎಂಬುದು ಇನ್ನೂ ಸಮರ್ಥ್ಗೆ ತಿಳಿದಿಲ್ಲವಲ್ಲ. ಅವನ ತಮ್ಮನ ಬಗ್ಗೆ ತಿಳಿದರೆ ಅವನು ಒಪ್ಪುವನೇ? ಹಾಗಾದರೆ ಈ ಮಗು, ನನ್ನ ಭವಿಷ್ಯ? ಅನಾವಶ್ಯಕವಾಗಿ ಚಿಂತೆಯಿಂದ ನರಳಿ ಬಿಟ್ಟಳು ಇತಿ. ಸ್ನಾನ ಮಾಡಿ ಬಂದರೂ ಬೆಡ್ ಮೇಲೆ ಯಾವುದೋ ಫೈಲ್ ಹಿಡಿದು ಕುಳಿತಿದ್ದ ಮಡದಿಯ ಬಳಿ ಬಂದು ಅದನ್ನು ನೋಡಿದವನ ಎದೆ ನಡುಗಿತು. ಅವಳ ಮನದ ದುಗುಡ ಅರ್ಥವಾಯಿತು. ಇತಿ, ತನ್ನೆಲ್ಲ ಪ್ರೀತಿಯ ಒಂದೇ ಪದದಲ್ಲಿ ತುಂಬಿ ನುಡಿದನವ. ಆ ಒಂದು ಮಾತಿನಿಂದಲೇ ಅವಳ ಮನ ತುಂಬಿ ಬಂದಿತ್ತು. ಜೋರಾಗಿ ತಬ್ಬಿ ಅತ್ತು ಬಿಟ್ಟಳು. ಅದೆಷ್ಟರ ಮಟ್ಟಿಗೆ ಅಂದರೆ ಅವಳ ಅಳು ನೋಡಿ ಸಮೃದ್ಧ ಕೂಡ ಕನಲಿ ಹೋದ. ಇತಿ, ಇಲ್ಲಿ ನೋಡು ಎಂದವ ಎರಡೂ ಹಾಳೆಯನ್ನು ಹರಿದು ಬಿಸಾಕಿಬಿಟ್ಟ. ಇವಾಗ ಸಮಾಧಾನ ಆಯ್ತಾ? ಇದನ್ನೇ ಮನಸ್ಸಲ್ಲಿ ಇಟ್ಟುಕೊಂಡೆ ಅಲ್ವಾ ಅಂದು ನನ್ನನ್ನು ದೂರ ಮಾಡಬೇಡಿ ಎಂದದ್ದು ನೀನು? ಅಂದು ನನಗಿದ್ದ ತಪ್ಪು ಕಲ್ಪನೆಗಳು ಈ ಥರ ಮಾಡಲು ಪ್ರೇರೇಪಿಸಿದ್ದು. ಈ ಮಗು ಎಂದಿಗೂ ನನ್ನದೇ ಕಣೆ, ನಾ ಬದುಕಿರುವವರೆಗೂ ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವೆ ಎಂದವ ಅವಳ ಮುಖದ ತುಂಬ ಮುತ್ತಿಟ್ಟ. ರೀ, ನಿಜವಾಗಿಯೂ ನನ್ನ ದೂರ ಮಾಡಲ್ಲ ತಾನೆ? ಸಮಾಧಾನವಾದರೂ ಮತ್ತೊಮ್ಮೆ ಖಚಿತ ಪಡಿಸಿಕೊಂಡ್ಳು. ಇಲ್ಲ ಕಣೆ, ನಿನ್ನ ದೂರ ಮಾಡಿ ಯಾವ ನರಕಕ್ಕೆ ಹೋಗಲಿ ನಾನು? ಇಲ್ಲಿ ನೋಡು, ಈ ಹಣ ಕೂಡ ನನ್ನದಲ್ಲ, ಇದೆಲ್ಲ ನಿನ್ನ ಅಪ್ಪನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಹೋದ ತಿಂಗಳೇ ಸಮರ್ಥ್ ಬಂದು ಎಲ್ಲವನ್ನ ಹೇಳಿ ಕ್ಷಮೆ ಕೇಳಿದ. ಪ್ರತಿ ಬಾರಿಯೂ ನಿನ್ನ ತಪ್ಪು ತಿಳಿದಿದ್ದಕ್ಕೆ ಕ್ಷಮೆ ಇರಲಿ ಕಣೆ, ಕ್ಷಮಿಸಿಬಿಡು ಎಂದವ ಅವಳ ಕಾಲಿನ ಬಳಿ ಕುಳಿತು, thank you Samruddh, ನಾನು ಹೆದರಿ ಬಿಟ್ಟಿದ್ದೆ ತಬ್ಬಿ ಕಣ್ಣೀರು ಸುರಿಸಿದ್ಲು. ಈಗ ಗುಡ್ ಗರ್ಲ್ ಥರ ಸ್ನಾನ ಮಾಡಿ ಬಾ, ಸ್ಕ್ಯಾನಿಂಗ್ ಇದೆ ಅಲ್ವಾ ನಮ್ಮ ಪಾಪುದು, ನಾನಂತೂ ಅವಳನ್ನು ನೋಡಲೇಬೇಕು, ಅವಳ ಹಾರ್ಟ್ ಬೀಟ್ ಕೇಳಬೇಕು ಎಂದವ ಅವಳಿಗಾಗಿ ತಾನೇ ಸೀರೆ ಆರಿಸಿ ಬಾತ್ರೂಮ್ವರೆಗೂ ಬಿಟ್ಟ. ಇತಿ, ತುಂಬ ಸುಸ್ತಾಗ್ತಿದ್ರೆ ನಾನೇ ಸ್ನಾನ ಮಾಡಿಸ್ಲಾ? ಆ ಮಾತಿನಲ್ಲಿ ಕಾಳಜಿಯೂ ಇತ್ತು, ತುಂಟತನವೂ ಇತ್ತು. ಛಿ ಎಂದವಳು ನಗುತ್ತಾ ಹೋದ್ಲು. ಅವಳನ್ನು ಮೊದಲ ಸ್ಥಿತಿಗೆ ತರಲು ಬಹು ಪ್ರಯಾಸ ಪಡುತ್ತಿದ್ದನವ. ಇಬ್ಬರೂ ಒಟ್ಟಿಗೆ ತಿಂಡಿಗೆ ನಡೆದರು. ಅವಳನ್ನು ಬಿಟ್ಟು ಇರುತ್ತಿರಲಿಲ್ಲ ಅವ. ಎಲ್ಲಾದರೂ ತಲೆ ಸುತ್ತಿ ಬಿದ್ದು ಬಿಟ್ಟರೆ ತಾಯಿಯಾಗಿದ್ದ ಅವಳ ಪಾಲಿಗೆ. ಆರು, ನೋಡು, ನೀನು ಹಾರ್ಲಿಕ್ಸ್ ಕುಡಿಯದೆ ಹೋದರೆ ನಾನು ಊಟ ಕೊಡಲ್ಲ. ಹರಿಣಿ ಆರವ್ ಹಿಂದೆಯೇ ಓಡುತ್ತಿದ್ರು. ಬೇಡ ಮಮ್ಮಿ ನನಗೆ, ಅವನು ಓಡುತ್ತಿದ್ದ. ಯಾಕೋ ಮಗನೇ, ನೀನು ದೊಡ್ಡವನಾಗಬೇಕಲ್ಲ, ತಂಗಿ ಪಾಪು ಬರುವ ಒಳಗೆ ನೀನು ನನ್ನ ಥರ ಆಗಬೇಕಲ್ಲ. ಅವನನ್ನು ತೆಕ್ಕೆಗೆ ತೆಗೆದುಕೊಂಡು ನುಡಿದ ಸಮೃದ್ಧ್. ಬೇಡ ಪಾಪ, ಅದು ಚೆನ್ನಾಗಿಲ್ಲ ಎಂದು ಮುಖ ಸಿಂಡಿಸಿಕೊಂಡು ಹೇಳಿದ ಆರವ್. ನೋಡು, ಹಠ ಮಾಡಬೇಡ, ಕುಡಿ ಇವಾಗ ಗದರಿದರು ಹರಿಣಿ. ಗದರಬೇಡವೆ, ಅದು ಚೆನ್ನಾಗಿಲ್ಲ ಅಂದರೆ ಅದರಿಂದ ಅವನು ಹೇಗೆ ಬೆಳೆಯುತ್ತಾನೆ? ಮಗನ ಪರ ಮಾತನಾಡಿದ ಸಾರ್ಥಕ್. ಹೌದಾ, ಹಾಗಿದ್ರೆ ನೀವೇ ಒಂದು ಹಾರ್ಲಿಕ್ಸ್ ಕಂಪನಿ ಶುರು ಮಾಡಿ, ತನಗರಿವಿರದೆ ಐಡಿಯಾ ಕೊಟ್ಟು ಬಿಟ್ಟಳು ಹರಿಣಿ. ಹೌದು ಸಿಸ್ಟರ್, ಹಾಗೆ ಮಾಡುವ, ಸಮೃದ್ಧ್ ಒಪ್ಪಿಯೇ ಬಿಟ್ಟ. ನಾನು ತಮಾಷೆ ಮಾಡಿದ್ದು ಭಾವ, ಹರಿಣಿ ಸಹ ನಕ್ಕು ಬಿಟ್ಲು. ಇಲ್ಲ, ಮುಂದೆ ನನ್ನ ಮಗಳಿಗೂ ಕುಡಿಸಬೇಕಲ್ಲ, ಚೆನ್ನಾಗಿರೋದೇ ತಯಾರು ಮಾಡುವ. ಸಮೃದ್ಧ್ ಫಿಕ್ಸ್ ಆಗಿ ಬಿಟ್ಟಿದ್ದಾನೆ. ರೀ, ರಾಗಿಯಿಂದ ಶಕ್ತಿ ಬರುತ್ತೆ, ಅದರಿಂದ ನಾವು ಹಾರ್ಲಿಕ್ಸ್ ತಯಾರು ಮಾಡಿದರೆ ಶಕ್ತಿ ಬರುತ್ತೆ, ಜೊತೆಗೆ ರೈತರಿಂದ ನೇರ ಪಡೆದುಕೊಂಡ್ರೆ ಅವರಿಗೂ ಲಾಭ. ಗಂಡನ ಮಾತಿಗೆ ತಾನೂ ಐಡಿಯಾ ಕೊಟ್ಟಳು ಇತಿ. ಒಳ್ಳೆ ಯೋಚನೆ ಐತಿ ಸಮೃದ್ಧ್, ಹಾಗೆ ಗರ್ಭಿಣಿಯವರಿಗೂ ಸಹ ಸೇವನೆ ಮಾಡಬಹುದಂತಾದ ತಯಾರು ಮಾಡು. ಒಂದು ಪೌಡರ್ನಿಂದ ಎರಡು ಉಪಯೋಗ, ಜೊತೆಗೆ ದುಬಾರಿ ಬೇಡ, ಎಲ್ಲರ ಕೈಗೆಟುಕಲಿ, ನಾರಾಯಣ್ ತಮ್ಮ ಸಲಹೆ ನೀಡಿದರು. ಮಾವ, ಹಾಗಾದರೆ ಅದಕ್ಕೆ ಆರೋ ಹಾರ್ಲಿಕ್ಸ್ ಅಂತ ಹೆಸರಿಡೋಣ, ತನ್ನ ಆಸೆ ತಿಳಿಸಿದ್ಲು ಇತಿ. ಸರಿ ಕಣಮ್ಮ ಸಮೃದ್ಧ್, ಇದಕ್ಕೆ ತಕ್ಕಂತೆ ಯಾವುದಾದ್ರೂ ಕಂಪ್ನಿ ಪಾರ್ಟ್ನರ್ಶಿಪ್ ತೆಗೆದುಕೋ, ವಿನೋದ್ ನುಡಿದರು. ಬೇಡ ಚಿಕ್ಕಪ್ಪ, ಹೊಸ ಪ್ರಯತ್ನ ನಾವೇ ಮಾಡೋಣ, ಎಲ್ಲವೂ ಸಾರ್ಥಕ್ನ ಹೆಸರಿನಲ್ಲೇ ಮಾಡುವ. ಆರೋ ದೊಡ್ಡನಾದ್ಮೇಲೆ ಅವನಿಗಿರಲಿ. ಇದುವರೆಗೂ ಇಂಡಸ್ಟ್ರಿಯಲ್ ಕಂಪ್ನೀಸ್ ಆಗಿದ್ದ ಪಾಟೀಲ್ ಗ್ರೂಪ್ ಆಫ್ ಕಂಪ್ನೀಸ್ ಇನ್ನು ಮುಂದೆ ಫುಡ್ ಕಡೆಯೂ ಗಮನ ಕೊಡುತ್ತೆ, ಹೆಮ್ಮೆಯಿಂದ ನುಡಿದ ಸಮೃದ್ಧ್. ಅವನ ಆತ್ಮವಿಶ್ವಾಸಕ್ಕೆ ಎಲ್ಲರೂ ಮನದುಂಬಿದರು.
ಒಂದು ತಮಾಷೆ ಮಾತು ಎಂಥ ನಿರ್ಧಾರಕ್ಕೆ ಅಡಿಪಾಯ ಆಯಿತು. ಹರಿಣಿ, thanks ಕಣಮ್ಮ ಶರಾವತಿ ನುಡಿದರು. ಹರಿಣಿಗೆ ಕಣ್ತುಂಬಿ ಬಂತು. ತನ್ನೊಂದು ಮಾತನ್ನು ಎಷ್ಟು ಚೆನ್ನಾಗಿ ಸ್ವೀಕಾರ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದು ಅದಕ್ಕೆ ತನ್ನ ಮಗನ ಹೆಸರಿಟ್ಟು ಗಂಡನ ಕೈಗೆ ಚುಕ್ಕಾಣಿ ನೀಡುತ್ತಿದ್ದಾರೆಂದು. ಎಲ್ಲರೂ ಸಂತೋಷವಾಗಿದ್ದರು. ಇತಿ ಸಮೃದ್ಧ ಹಾಸ್ಪಿಟಲ್ ಕಡೆಗೆ ನಡೆದರು. ನೋಡಿ ನಿಮ್ಮ ಮಗುವಿನ ಹಾರ್ಟ್ ಬೀಟ್ ಎಂದು ಡಾಕ್ಟರ್ ಅವನ ಕಿವಿಗೆ ಇಟ್ಟಾಗ ಒಂದು ಕ್ಷಣ ಲೋಕವನ್ನೇ ಮರೆತು ಕೇಳಿಸಿಕೊಂಡ. ಇಲ್ಲಿ ನೋಡಿ ನಿಮ್ಮ ಮಗು ಎಂದು ಸ್ಕ್ರೀನ್ ಮೇಲೆ ತೋರಿಸಿದರು ಡಾಕ್ಟರ್ ಶೈಲಜಾ. ಅದನ್ನು ನೋಡುತ್ತಾ ಕುಳಿತವನ ಅವರೇ ಎಚ್ಚರಿಸಿದರು. ಮಗು ಬೆಳವಣಿಗೆ ಚೆನ್ನಾಗಿದೆ, ಹೀಗೆ ಕಂಟಿನ್ಯೂ ಮಾಡಿ. ಮುಂದಿನ ತಿಂಗಳು ಇದೇ ಡೇಟ್ಗೆ ಬನ್ನಿ. ಮಗುವಿನ ದೇಹದ ಭಾಗಗಳು ಬೆಳವಣಿಗೆ ಆಗಿರುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ ಎಂದು ಮತ್ತೊಂದೆರಡು ಔಷಧಿ ಬರೆದು ಕೊಟ್ಟರು. ಇತಿ ನಿನ್ನ ಹೊಟ್ಟೆಯೊಳಗೆ ಒಂದು ಹೃದಯ, ಪುಟ್ಟ ಹೃದಯ. ಆ ಕ್ಷಣ ಎಷ್ಟು ಚಂದ ಇತ್ತು ಅಲ್ವಾ? ಕಾರಲ್ಲಿ ಕುಳಿತವ ನುಡಿಯುತ್ತಿದ್ದ. ಹೌದು ರೀ, ನಾನಂತೂ ಅವಳ ಬರುವಿಕೆಗೆ ಕಾಯುತ್ತಿರುವೆ ಅವನ ಕೈ ಗಟ್ಟಿಯಾಗಿ ನುಡಿದ್ಲು. ಅವರ ಪಯಣ ಸಾಗಿತ್ತು ಆಫೀಸಿಗೆ. ಈ ಒಂದು ತಿಂಗಳಲ್ಲಿ ಮತ್ತೊಂದೆರಡು ಬಾರಿ ಭೇಟಿಯಾಗಿದ್ದರು ಸಾನು ಋತ್ವಿಕ್. ಹಾಯ್ ಋತ್ವಿಕ್ ಯಾವುದೋ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಕುಳಿತವನ ಕಡೆಗೆ ನಡೆದಳು ಅವಳು. ಹಾಯ್ ಎಂದನಷ್ಟೆ. ಮನದೊಳಗೆ ಅದೆಷ್ಟು ಬೈದನೋ ಅವಳಿಗೆ. ಏನು ಒಬ್ಬರೇ ಬಂದಿದ್ದೀರಾ? ಅವನ ಮುಂದಿದ್ದ ಖಾಲಿ ಚೇರ್ ಮೇಲೆ ಕುಳಿತಳು ಅವಳು. ಇಲ್ಲ, ನನ್ನ ಗರ್ಲ್ ಫ್ರೆಂಡ್ ಜೊತೆ ಬಂದಿದ್ದೆ. ಇಲ್ಲೇ ಹೋಗಿದ್ದಾಳೆ, ಬರ್ತಾಳೆ ಎಂದವನ ಮಾತು ಕೇಳಿ ಕುಣಿಯುತ್ತಾ ಬಂದಳು ಅವನ ಅತ್ತೆ ಮಗಳು Abhijna. Hi sweetheart, who is this? Ruthvik ಕೈ ಬೆಳೆಸಿ ಸಾನುವಿನತ್ತ ನೋಡಿ ನುಡಿದ್ಲು. ನನ್ನ friend Sannidhya. Sannidhya, meet my girlfriend Abhi ಎಂದು ಪರಿಚಯಿಸಿದ. ಮುಖ ದುಮ್ಮಳಿಸಿ ಪೆಚ್ಚು ಮೊರೆ ಹಾಕಿಕೊಂಡು ಅಲ್ಲಿಂದ ಸೀದಾ ಮನೆಗೆ ನಡೆದಳು ಸಾನು. ಯಾರದು ಆ ಹೇಳುವ ಕಾಮನ್ ಸೆನ್ಸ್ ಇಲ್ಲ, ಹಾಗೆ ಹೋದ್ಲು. ತನ್ನ ಮಾತನಾಡಿಸದೆ ಹೋದ ಸಾನುವತ್ತ ನೋಡಿ ನುಡಿದಳು ಅಭಿ. ಅವಳಿಗಿಂತ 10 ಪಟ್ಟು ಸುಂದರಿಯಾದ ಸಾನು ನೋಡಿ ಹೊಟ್ಟೆ ಹುರಿದುಕೊಂಡಿದ್ಲು. ಹೀಗೆ ಕಾಮನ್ ಫ್ರೆಂಡ್ ಅವಳತ್ತ ತಿರುಗಿ ನುಡಿದನಾದರೂ ಅವನ ಮನಸ್ಸು ಸಾನುವಿನ ಹಿಂದೆಯೇ ಹೋಗಿತ್ತು, ಯಾಕೆ ಮಾತನಾಡದೆ ಹೋದಳೆಂದು. ಯಾಕೋ ನನ್ನ ಪ್ರಾಣ ತಿಂತೀಯ, ನಿನಗೆ ಆಗಿದ್ದು ಇನ್ನೂ ಸಾಲಲಿಲ್ಲವಾ? ನಿತಿನ್ ಎದುರಿಗೆ ನಿಂತು ಬೈಯುತ್ತಿದ್ದಾಳೆ ಇಶಿತಾ. ಇತಿ ಸಮೃದ್ಧ ದೂರ ಮಾಡಲು ಅವರ ಮೊದಲ ಅಸ್ತ್ರ ಇಶಿತಾ. ನೋಡು ನಿತಿನ್, ನಿನ್ನಿಂದ ಬಹಳಷ್ಟು ಅನುಭವಿಸಿದ್ದೇನೆ. ಇನ್ನೂ ನೋವುಣ್ಣಲು ನನಗಿಷ್ಟ ಇಲ್ಲ. ದಯಮಾಡಿ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡು ಕೈ ಮುಗಿದು ಬೇಡಿದ್ಲು. ಇಲ್ಲ ಇಶಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಮ್ಮಿಬ್ಬರದು ಗಂಡ ಹೆಂಡತಿ ಸಂಬಂಧ ಕಣೆ. ಆದಷ್ಟು ಭಾವುಕನಾಗಿ ಅವಳನ್ನು ಇರಿಯುತ್ತಿದ್ದನವ. ಯಾರು ಹೆಂಡತಿ, ಯಾರು ಗಂಡ? ಯಾವುದೋ ಮುಚ್ಚಿದ ದೇವಸ್ಥಾನದ ಎದುರು ತಾಳಿ ಕಟ್ಟಿ ಒಂದೆರಡು ತಿಂಗಳು ದೈಹಿಕ ಸುಖ ಪಡೆದು ನನ್ನ ಅಕ್ಕನಿಗಾಗಿ ನನ್ನ ಜೀವವಿದ್ದು ಗೊಂಬೆಯಂತೆ ಕೈ ಕಟ್ಟದಿದ್ದರೂ ಕೈದಿಯಂತೆ ಬಂಧಿಸಿದ್ದಲ್ಲ, ಆಗ ಗೊತ್ತಿರಲಿಲ್ವೇ ನಾನಿನ್ನ ಹೆಂಡತಿ ಎಂದು? ಮತ್ತೆಲ್ಲಿ ಅವನಿಂದ ನೋವು ಪಡಿಬೇಕೋ ಎಂಬ ಭಯ ಅವಳಿಗೆ. ಇಲ್ಲ ಇಶಿ, ನಾನು ಮಾಡಿದ ತಪ್ಪೆ. ಆದರೆ ಈಗ ನಿನ್ನ ಬೆಲೆ ಅರಿವಾಗಿದೆ. ನನಗೆ ಅಪ್ಪ ನನ್ನ ಜೈಲಿನಿಂದ ಬಿಡಿಸಿದ್ದಾರೆ. ಅವರೇ ಹೇಳಿದರು ನಿನ್ನ ಮನೆಗೆ ಕರೆದುಕೊಂಡು ಬಾ ಎಂದು. ನಿನಗೆ ನನ್ನ ಮನೆಯಲ್ಲಿ ಸೊಸೆಯ ಸ್ಥಾನವಿದೆ ಕಣೆ, ಬಾರೆ ಅವನು ಕೈ ಮುಗಿದು ಬೇಡಿದ. ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಿನಗಾಗಿ ಕೊಡಲು ನನ್ನ ಬಳಿ ಏನೂ ಇಲ್ಲ. ಈಗೀಗ ಅಕ್ಕ ಭಾವನ ದಯೆಯಿಂದ ಜೀವನ ಸರಿಯಾಗಿದೆ. ದಯಮಾಡಿ ಹೊರಟು ಬಿಡು. ತಾನು ಅವನನ್ನು ಒಪ್ಪಲು ತಯಾರಿಲ್ಲ ಎಂದಳು.
ನಿನ್ನ ಭಾವನೂ ಮೊದಲು ತಪ್ಪೇ ಅಲ್ವೇ ಮಾಡಿದ್ದು? ಮಾವ, ಅತ್ತೆ, ನೀನು, ಕೊನೆಗೆ ಇತಿ ಸಹ ಕ್ಷಮಿಸಲಿಲ್ವೇ ಅವನನ್ನು? ಇತಿ ಈಗ ಪ್ರೆಗ್ನೆಂಟ್. ಅವಳ ಮೇಲಿನ ಆಸೆ ಹೋಗಿದೆ ನನಗೆ. ಅವರಿಬ್ಬರೂ ಚೆನ್ನಾಗಿರಲಿ, ನಾವು ಸಹ ಎಲ್ಲವೂ ಮರೆತು ಚೆನ್ನಾಗಿರೋಣ ಕಣೆ. ಕೊನೆಯ ಅಸ್ತ್ರ ಬಳಸಿದ. ಒಂದು ಕ್ಷಣ ವಿಚಲಿತಳಾದಳು. ಯಾವುದೇ ಹೆಣ್ಣಾಗಲಿ ಗಂಡನ ಆಸರೆ ಬಯಸುವುದು ಸಾಮಾನ್ಯ. ಅವನ ಮಾತಿನಂತೆ ಸಮೃದ್ಧ ಸಹ ಮೊದಲು ಮಾಡಿದ್ದು ತಪ್ಪೆ. ಆದರೆ ಇತಿ ಕ್ಷಮೆ ನೀಡಿದ್ದಾಳಲ್ಲ. ಆದರೆ ಇವನು ಅವನಿಗಿಂತ ವಿಷಕಾರಿ. ಯಾಕೆ ಸುಮ್ಮನಾದೆ? ನನಗೂ ಎರಡನೇ ಅವಕಾಶ ಕೊಡು ಇಶಿ, ದೀನವಾಗಿ ಬೇಡುವ ನಾಟಕವಾಡಿದ. ಇನ್ನೂ ಇಲ್ಲೇ ಇದ್ದರೆ ತನ್ನ ಮಾತಿಂದ ಮನವನ್ನೆಲ್ಲಿ ಕೆಡಿಸಿಬಿಡುವನೋ ಎಂದು ಏನೊಂದು ನುಡಿಯದೆ ಅಲ್ಲಿಂದ ಹೊರಟಳು. ನಿತಿನ್ ವ್ಯಂಗ್ಯವಾಗಿ ನಕ್ಕ. ಅವನು ಬಿಟ್ಟ ಬಾಣ ಗುರಿ ತಲುಪಿದೆಯಲ್ಲ. ಎಲ್ಲವನ್ನೂ ಎಲ್ಲರೂ ಮರೆತಂತೆ ಬದುಕುತ್ತಿದ್ದರು. ನಿಜವಾಗಿ ಮರೆತವರೆಷ್ಟೋ, ಮರೆತಂತೆ ನಟಿತವರೆಷ್ಟೋ. ಇತಿ ಈಗ 3.5 ತಿಂಗಳು. ಎಲ್ಲರೂ ಅವಳತ್ತ ತುಸು ಹೆಚ್ಚೇ ಕಾಳಜಿ ವಹಿಸಿದ್ರು. ಸಾನು ಮೊದಲ ಪ್ರೀತಿಯ ಸೋಲಿನಲ್ಲಿದ್ದರೂ ಮನೆಯವರ ಮುಂದೆ ನಗುತ್ತಿದ್ಲು. ಸಮೃದ್ಧಿ ಯಾಕೋ ದೇವಸ್ಥಾನಕ್ಕೆ ಹೋಗುವ ಮನಸ್ಸಾಗಿದೆ. ಮೊದಲು ಅಲ್ಲಿಗೆ ಹೋಗಿ ಆಫೀಸ್ಗೆ ಹೋಗೋಣ, ಮನೆಯಿಂದ ಹೊರಟಾಗಲೇ ಕೇಳಿದ್ಲು ಇತಿ. ನಿನ್ನ ಇಷ್ಟ ಕಣೆ, ಯಾವುದನ್ನು ಮನಸ್ಸಿಗೆ ಹಚ್ಕೋಬೇಡ, ಏನೇ ಇದ್ರೂ ಹೇಳು ಆಯ್ತಾ? ಗಾಡಿಯನ್ನು ದೇವಸ್ಥಾನದ ಕಡೆಗೆ ತಿರುಗಿಸಿ ನುಡಿದ. ಇಬ್ಬರೂ ದೇವರ ಎದುರು ನಿಂತು ಬೇಡಿದರು ತನ್ನವರ ಒಳಿತಿಗಾಗಿ. ದೇವಸ್ಥಾನದ ಮೆಟ್ಟಿಲಿಳಿದು ಬರುವಾಗ ಇತಿ ಒಮ್ಮೆಲೆ ನಿಂತು ಬಿಟ್ಲು. ಹಾಗೆ ನಿಂತವಳ ಸಮೃದ್ಧ ತಾನೇ ಎಚ್ಚರಿಸಿದ. ಇತಿ, ಯಾಕೆ ತಲೆ ಸುತ್ತುತ್ತಾ ಇದೆಯಾ? ಎತ್ತಿಕೊಳ್ಳಲ್ಲ? ನೀರು ಕುಡಿತೀಯಾ? ಕುಳ್ಕೋತೀಯಾ? ಅವನೆಷ್ಟೇ ಕೇಳಿದರೂ ಅವಳ ಬಾಯಿಂದ ಬಂದದ್ದು ಒಂದೇ ಪದ, ಭಾಗ್ಯ ಆಂಟಿ. ಯಾರತ್ತಲೋ ಕೈ ತೋರಿ ನುಡಿದ್ಲು. ಆ ಧ್ವನಿಯಲ್ಲಿ ಭಯವಿತ್ತು. ಸಮೃದ್ಧ ಅವರತ್ತ ನೋಡಿದನಾದರೂ ಅವರ ಗುರುತಾಗಲಿಲ್ಲ. ಯಾರವರು? ಮರಳಿ ಪ್ರಶ್ನಿಸಿದ. ಅವನಿಗೆ ತಿಳಿಯದಲ್ಲ. ನಮ್ಮ ಮನೆಯಲ್ಲಿ ಕೆಲಸಕ್ಕಿದ್ದ ಆಂಟಿ, ಅಮ್ಮನ ಜೊತೆ ತೀರಿ ಹೋದವರು. ಅವರನ್ನೇ ನೋಡುತ್ತಾ ನುಡಿದ್ಲು. ಧ್ವನಿಯಲ್ಲಿ ಭಾವೋದ್ವೇಗವಿತ್ತು. ಅದೇಗೆ ಸಾಧ್ಯ ಐತಿ? ಅವರು ತೀರಿದ ಮೇಲೆ ಹೇಗೆ ಬರ್ತಾರೆ? ಅವರಲ್ಲ, ನಿನಗೆ ಈಗ 3 ವರ್ಷ ತಾನೆ, ಅವರು ಹೇಗೆ ನೆನಪಿರ್ತಾರೆ? ಸುಮ್ಮನೆ ಗಾಬರಿ ಆಗಬೇಡ, ಬಾ ಹೋಗುವ. ಅವಳದು ಈಗ ಸೂಕ್ಷ್ಮ ಮನಸ್ಸು ಎಂದು ಅರಿತವ ಅವಳನ್ನು ಅಲ್ಲಿಂದ ಕರೆದೊಯ್ಯಲು ನೋಡಿದ. ಇಲ್ಲ ಸಮೃದ್ಧ, ಇದು ಅವರೇ, ನನಗೆ ತಿಳಿದಿದೆ. ಅಜ್ಜಿ ಮನೆಯಲ್ಲಿ ಅವರ ಫೋಟೋ ನೋಡಿರುವೆ. ಹೇಳುವಾಗ ಅವಳ ಧ್ವನಿ ನಡುಗುತ್ತಿತ್ತು. ಸರಿ ಇರು, ವಿಚಾರಿಸುವ ಎಂದವ ಅವರತ್ತ ಹೆಜ್ಜೆ ಹಾಕಿದ. ಭಾಗ್ಯ ಆಂಟಿ, ತುಸು ದೂರದಲ್ಲಿ ನಿಂತು ಕರೆದಳು. ಯಾರು ನೀವು? ಇತಿಯನ್ನ ಗುರುತು ಹಿಡಿಯಲಿಲ್ಲ ಅವರು. ನಾನು ಇತಿ, ಸರಸ್ವತಿ ಅಮ್ಮನ ಮಗಳು ಎಂದಳು. ಅವರ ಮುಖದ ಭಾವವೇ ಬದಲಾಗಿ ಹೋಯಿತು. ಆದರೂ ಸಾವರಿಸಿಕೊಂಡು, ಯಾವ ಸರಸ್ವತಿ ಎಂದರು. ಯಾಕೆ ಆಂಟಿ, ನಿಮಗೆ ಗೊತ್ತಿಲ್ವಾ? ನೀವು ರತ್ನಜಿ ಮಗಳು ತಾನೇ? ಅವಳ ಪ್ರಶ್ನೆಗೆ ಕೇಳಿದ್ದೆ ಅಲ್ಲಿಂದ ಓಡಲಾರಂಭಿಸಿದರು ಅವರು. ಅವರನ್ನೇ ಅಟ್ಟಿಸಿ ಇವಳು ಓಡಿದ್ಲು. ಇತಿ ನಿಲ್ಲು, ನಾನು ಬರುವೆ. ಅವನು ಅವಳಿಂದೆಯೇ ಓಡಿದ. ಇನ್ನೇನು ಅವರನ್ನು ಹಿಡಿದೇ ಬಿಟ್ಟೆ ಎನ್ನುವಾಗ ಇತಿ ಪ್ರಜ್ಞೆ ತಪ್ಪಿದ್ಲು. ಅವರ ಬಿಟ್ಟು ನೆಲಕ್ಕೆ ಬೀರುತ್ತಿದ್ದ ತನ್ನ ಮಡದಿಯ ಕಡೆ ಓಡಿದನವ. ಇತಿ, ಇತಿ ಏಳು ಬಿಟ್ಟ, ನೋಡಿಲಿ. ಇವನೆಷ್ಟೇ ಪ್ರಯತ್ನಿಸಿದ್ರೂ ಏಳಲಿಲ್ಲ ಅವಳು. ತಕ್ಷಣ ಅವಳನ್ನು ಎತ್ತಿಕೊಂಡು ಓಡಿದ. ಕಾರ್ ಬಹು ದೂರ ಇದ್ದಿದ್ದರಿಂದ ಸಿಕ್ಕ ಆಟೋಕ್ಕೆ ಕೈ ಮಾಡಿ ನಿಲ್ಲಿಸಿದ. ಅವನಿದ್ದ ಸ್ಥಿತಿಯಲ್ಲಿ ಕಾರ್ ಓಡಿಸುವುದು ಕಷ್ಟವಿತ್ತು. ಪೂರ್ತಿಯಾಗಿ ಹೆದರಿ ಹೋಗಿದ್ದಾನವ. ಡಾಕ್ಟರ್ ಪ್ಲೀಸ್ ನೋಡಿ ಎಂದು ಶೈಲಜಾ ಅವರ ಬಳಿಗೆ ಬಂದಿದ್ದ. ಅವಳನ್ನು ಪರೀಕ್ಷಿಸಿ ಅವರು ಕೊಟ್ಟ ಇಂಜೆಕ್ಷನ್ಗೆ ಎಚ್ಚರವಾಯಿತು ಅವಳಿಗೆ. ಗಾಬರಿಗೆ ಪ್ರಜ್ಞೆ ತಪ್ಪಿದೆ ಅಷ್ಟೇ, ಹುಷಾರಾಗ್ತೀಯಾ, ಏನು ಟೆನ್ಷನ್ ತಗೋಬೇಡ, ನಿನ್ನ ಗಂಡ ನೋಡು ಎಷ್ಟು ಹೆದರಿದ್ದಾನೆ, ಇತಿಗೆ ನಗುತ್ತಾ ಎಚ್ಚರಿಸಿದ್ರು ಶೈಲಜಾ. ರೀ, ಆಂಟಿ ಸಿಕ್ಕರ? ಮೊದಲು ಕೇಳಿದ್ದೆ ಅವಳನ್ನು.
ನಾನು ಹುಡುಕಿಸುವೆ ಕಣೋ, ನೀನು ಆರಾಮಾಗಿರು. ಇನ್ನೆರಡು ದಿನದಲ್ಲಿ ಅವರು ನಿನ್ನೆದುರು ಇರ್ತಾರೆ. ಆಶ್ವಾಸನೆ ಕೊಟ್ಟು ಶೈಲಜಾ ಅವರಿಗೆ thanks ಹೇಳಿ ಅಲ್ಲಿಂದ ಮತ್ತೆ ಮನೆಗೆ ನಡೆದರು. ವಿಷಯ ತಿಳಿದ ಮನೆಯವರೆಲ್ಲರಿಗೆ ಸಮುದ್ರಿಗೆ ಬೈದದ್ದು. ಇತಿಯನ್ನ ಆದಷ್ಟು ಹುಷಾರಾಗಿರಲು ತಿಳಿಸಿದರು. ಅವನು ಆಫೀಸರ್ಗೆ ಹೋಗದಂತೆ ಅವಳ ಕೈ ಹಿಡಿದು ಪಕ್ಕವೇ ಕುಳಿತಿದ್ದ ಅವಳು ಮಲಗುವವರೆಗೂ. ಅವಳು ಮಲಗಿದ ಮೇಲೆ ಯಾವುದೋ ಕರೆ ಸ್ವೀಕರಿಸಿದವ ತನ್ನ ಕಾರ್ ತೆಗೆದುಕೊಂಡು ವೇಗವಾಗಿ ನಡೆದ. ಮುಂದುವರಿಯುವುದು. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪಾ ಕನ್ನಡತಿ. ಇವತ್ತು ದೊಡ್ಡ ಎಪಿಸೋಡ್ ಹಾಕಿದ್ದೀನಿ, ಜಾಸ್ತಿ ಕಮೆಂಟ್ ಹಾಕಿ ಆಯಿತಾ? ಎಲ್ಲರಿಗೂ ಧನ್ಯವಾದಗಳು.